ರೈತರಿಗೆ ಏನು ಇನ್ಮೇಲೆ ಬರೋಂಥ ರೈತರಿಗೆ ಈ ಭಾಗದಲ್ಲಿ chikkaballapur ಭಾಗ ಮತ್ತು ಬೆಂಗಳೂರು ಗ್ರಾಮಾಂತರ, ಕೋಲಾರ ಈ ಈ ಭಾಗದವ್ರಿಗೆ ಒಂದು ಸಿಹಿ ಸುದ್ದಿ ಏನಂದರೆ, ಇನ್ನು ಮುಂದೆ ಎರಡು ದಿನ ಎರಡು ಒಂದು ದಿನದಲ್ಲಿ ಎರಡು ಸರಿ ಆಕ್ಷನ್ ಶುರುವಾಗುತ್ತೆ. ಲೋಕಲಲ್ಲಿ ಇಲ್ಲಿ ಲೋಕಲ್ ಅವ್ರು ತರೋಂಥವ್ರು ನೀವು ಬೆಳಗ್ಗೆನೇ ಫ್ರೆಶ್ಶಾಗಿ ಹಾರ್ವೆಸ್ಟ್ ಮಾಡಿಕೊಂಡು ತೊಗೊಂಬಂದರೆ ಮಧ್ಯಾಹ್ನ ಒಂದು ಮೂರು ಗಂಟೆ ಮೇಲೆ ಆಕ್ಷನ್ ಶುರುವಾಗುತ್ತೆ. ಆಮೇಲೆ ಬೇರೆ ಕಡೆ ಈಗ ಕುಷ್ಟಗಿ, ಕೊಪ್ಪಳ, ರಾಯಚೂರು, ಆಮೇಲೆ ಏನು ಚಳ್ಳಕೆರೆ, ಚಿತ್ರದುರ್ಗ, ಸಿರಾ ಈ ಭಾಗದಿಂದ ಬರೋಂಥವ್ರಿಗೆ ಬೆಳಗ್ಗೆ ಎಂಟು ಗಂಟೆಗೆ ಆಕ್ಷನ್ ಶುರು ಆಗುತ್ತೆ. ಪ್ರತಿದಿನ ಎರಡು ಸಾರಿ ಆಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ. ಸೊ ಲೋಕಲ್ಲವರೆಲ್ಲನೂ ಸಹಕರಿಸ್ಬೇಕು. ನೀವು ಬೆಳಗ್ಗೆ ಫ್ರೆಶ್ಶಾಗಿ ಹಾರ್ವೆಸ್ಟ್ ಮಾಡಿ ನೀವು ಒಂದೂವರೆ ಎರಡು ಗಂಟೆ ಮೂರು ಗಂಟೆ ಒಳಗಡೆ ಬಂದರೆ ಮೂರು ಗಂಟೆ ಮೇಲೆ ಪ್ರತಿದಿನ ಆಕ್ಷನ್ ಶುರುವಾಗುತ್ತೆ. ಭಾನುವಾರ ಪ್ರತಿ ಭಾನುವಾರ ರಜೆ ಇರುತ್ತೆ. ಇನ್ಮೇಲೆ ಪ್ರತಿ ಭಾನುವಾರ ರಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ. ಪ್ರತಿ ಭಾನುವಾರ ರಜೆ ಇರುತ್ತೆ. ಸೊ ವಾರದಲ್ಲಿ ಇನ್ನು ಆರು ದಿನ ಬೆಳಗ್ಗೆ ಎಂಟು ಗಂಟೆಯಿಂದ ಒಂದು ಆಕ್ಷನ್ ಇರುತ್ತೆ, ಮಧ್ಯಾಹ್ನ ನಾಲ್ಕು ಗಂಟೆ ಮೇಲೆ ಒಂದು ಆಕ್ಷನ್ ಇರುತ್ತೆ. ಮೂರರಿಂದ ನಾಲ್ಕು ಗಂಟೆ ಮೇಲೆ ಒಂದು, ಪ್ರತಿದಿನ ಎರಡು ಆಕ್ಷ ಆಕ್ಷನ್ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀರಿ. ದಯವಿಟ್ಟು ಎಲ್ಲ ರೈತರು ಸಹಕಾರ ಕೊಡಬೇಕಾಗಿ ಕೋರ್ಕೊತೀನಿ. ರೇಟ್ ಸ್ವಲ್ಪ ಚೆನ್ನಾಗಿದೆ. ಈಗೇನಪ್ಪ ಇವತ್ತಿನ ಡೇಟು, ಇವತ್ತು ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿಂದು ಸೈಜಿಗೆ ಒಳ್ಳೆ ಬೆಲೆ ಇದೆ. ಸೈಜ್ ಮಾಲ್ ಇತ್ತು ಅಂದರೆ ಬೆಲೆ ಇದೆ. ಇವತ್ತಿಂದು ಅಪ್ಲೋಡ್ ಆಗುತ್ತೆ, ಈಗ ಒಂದು ಅರ್ಧ ಒನ್ ಅವರಲ್ಲಿ ಈಗ ಅಪ್ಲೋಡ್ ಆಗುತ್ತೆ. ನೋಡಿಕೊಂಡು ಸಹಕರಿಸ್ಬೇಕು. ಲೋಕಲ್ ಅವ್ರು ಪ್ರತಿಯೊಬ್ಬರು ಅಷ್ಟೇ, ನೀವು ಎರಡು ಗಂಟೆ ಮೂರು ಗಂಟೆ ಮೇಲೆ ತೊಗೊಂಬರ್ಬೇಕು. ಎಂಟು ಗಂಟೆ ಮೇಲೆ ತಂದರೆ ಇಲ್ಲೂ ಈ ಭಾಗದಲ್ಲಿರೋಂಥವ್ರು ಆಕ್ಷನ್ ಮಾಡಲಿಕ್ಕೆ ಆಗಲ್ಲ. ಹಂಗಾಗಿ ದೂರದಿಂದ ಬಂದಿರೋಂಥವ್ರು ಫಸ್ಟು ಪ್ರಿಫರೆನ್ಸ್ ಕೊಡಬೇಕಾಗುತ್ತೆ. ಪಾಪ ಅವ್ರನ್ನ ರಾತ್ರಿ ಎಲ್ಲ ಬಂದಿರ್ತಾರೆ, ಹಾಗಾಗಿ ಅವ್ರಿಗೆ ಎಂಟು ಗಂಟೆಯಿಂದ ಆಕ್ಷನ್ ಶುರು ಮಾಡ್ತೀರಿ. ನಮ್ಮ ಭಾಗದಲ್ಲಿರೋಂಥವ್ರು ನೀವು ಪ್ರತಿದಿನ ಬೆಳಗ್ಗೆ ಫ್ರೆಶ್ಶಾಗಿ ಹಾರ್ವೆಸ್ಟ್ ಮಾಡಿ ಮಧ್ಯಾಹ್ನ ತೊಗೊಂಬಂದರೆ ಒಂದು ಎರಡು ಮೂರು ಗಂಟೆ ಒಳಗಡೆ ಹಣ್ಣನ್ನು ತೊಗೊಂಬಂದರೆ ನಾವಿಲ್ಲಿ ಆಕ್ಷನ್ ಮಾಡಿಕೊಡ್ತೀರಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.